ಜಮಖಂಡಿ ತಾಲೂಕಿನ ಕುಂಬಾರಹಾಳ ಗ್ರಾಮದ ಕಾಸಪ್ಪ ಶಿವಲಿಂಗಪ್ಪ ಮಾದರ್ ತನ್ನ ಮನೆ ಮುಂದೆ ನಿಲ್ಲಿಸಿದ ಸೈಕಲ್ ಮೋಟಾರ್ ಅಂದಾಜು 20,000 ಕಿಮ್ಮತ್ತಿನ ಬಜಾಜ್ CT 100 ಕಂಪನಿಯ ಸೈಕಲ್ ಮೋಟಾರ್ ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ಗ್ರಾಮೀಣ ಪೊಲೀಸ್ ಠಾಣೆ ಪ್ರಕರಣ ದಾಖಲಾದ. ಕಳವಾದ ವಾಹನಗಳ ತಪಾಸಣೆ ಸಲುವಾಗಿ ಶ್ರೀ ಅಮರನಾಥ್ ರೆಡ್ಡಿ, ಮಾನ್ಯ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್, ಶ್ರೀ ಪ್ರಸನ್ನ ಕುಮಾರ್ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್, ಶ್ರೀ ಮಹಾಂತೇಶ್ವರ್ ಜಿದ್ದಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಶಾಂತವೀರ್ ಇ, ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಜಮಖಂಡಿ ಮತ್ತು ಶ್ರೀ ಮಲ್ಲಪ್ಪ ಮಡ್ಡಿ, ಸಿಪಿಐ, ಜಮಖಂಡಿ ವೃತ್ತ ಇವರ ನೇತೃತ್ವದಲ್ಲಿ ಸದರ್ ಕೇಸಿನ ತನಿಖಾ ಅಧಿಕಾರಿಗಳಾದ GM Poojary, PSI, Jamkhandi ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿ PG Kusnal, BM Jambagi, VS Jadhav, SS Meti, BS Mali, MS Kanashetti, SB Biradar, SB Sanagouda, AS Mali, PS Walikar ಇವರನ್ನು ಒಳಗೊಂಡ ತನಿಖಾ ಪತ್ತೆ ತಂಡವನ್ನು ರಚಿಸಿಕೊಂಡು ಮೇಲಾಧಿಕಾರಿ ಮಾರ್ಗದರ್ಶನದ ಯಶಸ್ವಿಯಾಗಿ ಮೂರು ಸೈಕಲ್ ಮೋಟಾರ್ ಮೇಲೆ ಜಮಖಂಡಿಯಿಂದ ಮುಧೋಳ ಕಡೆ ಹೊರಟ ದತ್ತಾ ನಾಮದೇವ್ ಚೌಹಾಣ್, ವಯಸ್ಸು 24, ಮಹಾರಾಷ್ಟ್ರ ರಾಜ್ಯ, ಹಾಲಿ ವಸತಿ ಔರಾದಿ ತಾಲೂಕು, ಮೂಡಲಗಿ. ಎರಡನೇ ಅರುಣ್ ವಸಂತ ಪವಾರ್, ವಯ 24, ಜಮಖಂಡಿ. ಕಿರಣ್ ದಿಲೀಪ್ ಸೊಳಂಕೆ, ವಯ 27, ಹೂನೂರ್ ಇವರಿಂದ ವಶಪಡಿಸಿಕೊಂಡ ಠಾಣೆಗೆ ಕರೆದು ವಿಚಾರಣೆಗೆ ಒಳಪಡಿಸಿದಾಗ, ನಾವು ಮೂರು ಕೂಡಿಕೊಂಡು ಅಲ್ಲಲ್ಲಿ ಹಳೆ ಮೋಟಾರ್ ಸೈಕಲ್ ನಿಯಮ ಏಜೆನ್ಸಿ ತೆಗೆದುಕೊಳ್ಳುತ್ತೇವೆ, ಪರಿಚಯ ಸುಳ್ಳು ಹೇಳಿ ಅರ್ಧ ಬೆಲೆಗೆ ಮಾರಾಟ ಮಾಡಿ ಉಳಿದ ಅರ್ಧ ಬೆಲೆಯನ್ನು ಕಾಗದ ಪತ್ರ ತಯಾರಿಸಿ ಕೊಟ್ಟ ನಂತರ ಕೊಡುವ ಕರಾರಿನ ಮೇಲೆ ಮಾರಾಟ ಮಾಡಿ ಬಂದ ಹಣವನ್ನು ಸಮನಾಗಿ ಹಂಚಿಕೊಳ್ಳಬೇಕು ಅಂತ ಯೋಜನೆ ಮಾಡಿ ಬನಹಟ್ಟಿ, ಮಹಾಲಿಂಗಪುರ, ಯಾದವಾಡ ಮತ್ತು ಜಮಖಂಡಿ ಮುಂತಾದ ಕಡೆಗಳಲ್ಲಿ ಈ ಮೇರೆಗೆ ಅಂದಾಜು 4.5 ಲಕ್ಷ ರೂಪಾಯಿ ಕಿಮ್ಮತ್ತಿನ 9 ಸೈಕಲ್ ಮೋಟಾರ್ ಕಳ್ಳತನ ಮಾಡಿ ಅವುಗಳನ್ನು ಬೇರೆಯವರಿಗೆ ಮಾರಾಟ ಮಾಡಿ ಹಣ ಹಂಚಿಕೊಳ್ಳುವ ಸಲುವಾಗಿ ಬೇರೆ ಕಡೆಗೆ ಬಚ್ಚಿಟ್ಟಿರುತ್ತೇವೆ. ತಮ್ಮೊಂದಿಗೆ ಬಂದಲ್ಲಿ ನಾವುಗಳನ್ನು ತೋರಿಸುವುದಾಗಿ ಹೇಳಿದ್ದರಿಂದ ತನಿಖಾಧಿಕಾರಿಗಳಾದ ಜಿ.ಎಂ. ಪೂಜಾರಿ ಅವರು ಒಟ್ಟು 9 ಸೈಕಲ್ ಮೋಟಾರ್ಗಳನ್ನು ಆರೋಪಿತರಿಂದ ವಶಪಡಿಸಿಕೊಂಡು ಮೂರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜನರ ಕಾರ್ಯ ವೈಖರಿಯನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ನಮಸ್ಕಾರ. ನಮ್ಮ ಬಾಗಲಕೋಟೆ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್, ಹಾಗೆ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ, ಕಾನೂನು ಸುವ್ಯವಸ್ಥೆಯ ಅಡಿಷನಲ್ SP ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ದೇಸಾಯಿ ಸರ್ ಹಾಗೂ ಕ್ರೈಮು ಅಡಿಷನಲ್ SP sir ಆಗಿರ್ತಕ್ಕಂಥ ಮಾತೇಶ್ ಜಿದ್ದಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಮಖಂಡಿಯ CPI ಆಗಿರ್ತಕ್ಕಂಥ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ತಂಡ, ನಮ್ಮ ಜಮಖಂಡಿ ರೂರಲ್ PSI Gangadhar Poojary ಅವರನ್ನು ಒಳಗೊಂಡಿರ್ತಕ್ಕಂಥ ಕ್ರೈಮ್ ತಂಡ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಈ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಜಮಖಂಡಿ ಸಬ್ ಡಿವಿಷನಲ್ಲಿ ಕಳವಾಗ್ತಕ್ಕಂಥ ಬೈಕ್ಗಳನ್ನು ಪತ್ತೆ ಮಾಡುವಂಥ ಕಾರ್ಯದಲ್ಲಿ ಸೀರಿಯಸ್ ಆಗಿ ತಗೊಂಡು ಆ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ಆ ಆರೋಪಿಗಳು ಮೂರು ಜನ, ಒಬ್ಬ ದತ್ತ ನಾಮದೇವ್ ಚವ್ಹಾಣ್ ಅಂತೇಳಿ, ಇವ್ರದ್ದು ಮೂಲತಃ ಮಹಾರಾಷ್ಟ್ರ, ಈಗ ಪ್ರೆಸೆಂಟ್ ಆಗಿ ಔರಾದೆ ಅಂತೇಳಿ ಮೂಡ್ಲಿಗೆ ಹತ್ರ ವಾಸ ಮಾಡ್ತಿದ್ದಾರೆ. ಅವ್ರ ಜೊತೆ ಅರುಣ್ ವಸಂತ್ ಪವಾರ್ ಅಂತೇಳಿ ಜಮಖಂಡಿ ಅವರು, ಕಿರಣ್ ದಿಲೀಪ್ ಸಾಳುಂಕೆ ಅಂತೇಳಿ ಹುನ್ನೂರವರು. ಈ ಮೂರು ಜನ ಆರೋಪಿಗಳನ್ನು ನಾವು ಬಂಧಿಸಿ ಅವರನ್ನು ವಿಚಾರಣೆ ಮಾಡಿದಾಗ ಅವರು ಬೇರೆ ಬೇರೆ ಕಡೆ ಕಳ್ಳತನ ಮಾಡಿರ್ತಕ್ಕಂಥದ್ದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ 9 ಬೈಕ್ಗಳನ್ನು ನಾವು ಜಪ್ತಿ ಮಾಡಿ ವಶಕ್ಕೆ ಪಡ್ಕೊಂಡಿದ್ವಿ. ಈ 9 ಬೈಕ್ಗಳು ವಿಶೇಷವಾಗಿ ನಮ್ಮ ಬನಹಟ್ಟಿ ಮತ್ತು ಮಹಾಲಿಂಗಪುರ, ಜಮಖಂಡಿ ಸಂಬಂಧಪಟ್ಟಂಥವೇ ಜಾಸ್ತಿ ಇದ್ದಾವೆ. ಒಂದು ಮಾತ್ರ ಯಾದವಾಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಿದೆ. ಹೀಗಾಗಿನೇ ಈ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ CPI Jamkhandi ವೃತ್ತ, ಹಾಗೆ PSI ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಅವರ ಕ್ರೈಮ್ ತಂಡಕ್ಕೆ ಈಗಾಗಲೇ ನಮ್ಮ ಪೊಲೀಸ್ ಅಧೀಕ್ಷಕರು ಮತ್ತು ಇಬ್ಬರು ಅಡಿಷನಲ್ SP sir ಅವರು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇನ್ನು ನಮ್ಮ ಭಾಗದಲ್ಲಿ ಇನ್ನು ಯಾವ್ಯಾವ ಈ ಥರದ ಕಳ್ಳತನ ಪ್ರಕರಣ ಆಗ್ತದವೋ ಅದನ್ನು ನಾವು ಸೀರಿಯಸ್ ತಗೊಂಡು ಮುಂದಿನ ದಿನಗಳಲ್ಲಿ ಪತ್ತೆ ಮಾಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತೀವಿ. Thank you.